ನೋಡಿ, ಅವ್ನು ನೂರು ಹೊಡೆದಿರೋದಕ್ಕಿಂತ Karnataka ಗೆದ್ದಿರೋದು ಭಾಳ ಖುಷಿ ಆಗ್ತಿದೆ. ಅದಕ್ಕಿಂತ ಮುಖ್ಯವಾಗಿ ಅವನು ಅವನ್ ಫೈನಲ್ಸಲ್ಲಿ ನೂರು ಹೊಡೆದಿರೋಕ್ಕಿಂತ ಮುಖ್ಯವಾಗಿ ಎಲ್ಲರೂ ಯಾವಾಗ ಯಾವಾಗ ಬೇಕಾಗಿತ್ತು ಪ್ರೀವಿಯಸ್ ಮ್ಯಾಚಸಲ್ಲಿ ಲೀಗ್ ರೌಂಡಲ್ಲಿ ಲೀಗ್ ರೌಂಡಲ್ಲಿ ಶ್ರೀಜಿತ್ ಇರಲಿ, ಪಂಜಾಬ್ ಅಗೇನ್ಸ್ಟ್ ಭಾಳ ಇಂಪಾರ್ಟೆಂಟ್ ಮ್ಯಾಚಲ್ಲಿ ಮಯಾಂಕ್ ಅಗರ್ವಾಲ್ ಲಾಸ್ಟ್ ತನಕ ನಿಂತು ಅವ್ರು ಗೆಲ್ಸಿರೋ ಮ್ಯಾಚ್ ಇದೆಯಲ್ಲ, ಅದರಿಂದ ಆ್ಯಕ್ಚುಲಿ ಟೀಮ್ ಇಲ್ಲಿ ತನಕ ಬಂದಿರೋದು. ಅದು ಅವನ ಹಣೆ ಬರಲ್ಲಿ ಬರ್ದಿತ್ತು ಫೈನಲ್ಸಲ್ಲಿ ಬಂದು ಚೆನ್ನಾಗಿ ಮಾಡ್ಬೇಕಂತ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಖುಷಿ ಆಗ್ತಿದೆ. ಆ ಹುಡುಗ ಕೂಡ ಭಾಳ ಚಿಕ್ಕ ವಯಸ್ಸಿಂದ ತುಂಬಾ ಎಫರ್ಟ್ ಹಾಕಿದ್ದಾನೆ, ಪೇರೆಂಟ್ಸು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಭಾಳ ಖುಷಿ ಆಗ್ತಿದೆ. Karnataka ಗೆದ್ದಿರೋದ್ರಿಂದ ಭಾಳ ಖುಷಿ ಆಗ್ತಿದೆ. ಸೈಯದ್.
ಇವತ್ತು Karnataka ಕಪ್ ಗೆದ್ದಿದೆ ಐದನೇ ಬಾರಿಗೆ, ಏನ್ ಹೇಳ್ತೀರಿ?
ತುಂಬ ಚೆನ್ನಾಗಿ ಫೀಲಿಂಗ್ ಇದೆ. ಐದು ವರ್ಷ ಆದ್ಮೇಲೆ ಗೆದ್ದಿದ್ದೀವಿ, ಐದು ವರ್ಷ ಆದ್ಮೇಲೆ ಗೆದ್ದಿದ್ದೀವಿ ನಾವು. ಸೊ ತುಂಬ ಪ್ರೌಡ್ ಮೂಮೆಂಟ್ ಇದೆ ನಮಗೆ. ಇನ್ನೂ ಗೆಲ್ತೀವಿ, ಸಪೋರ್ಟ್ ಮಾಡ್ತಾ ಇರಿ ನಮ್ಮನ್ನ.
ಸೊ ಯಾವ ಥರ ಇತ್ತು ಸರ್ ಫೈನಲ್ ಮ್ಯಾಚ್?
ಸಖತ್ ಆ, ಇತ್ತು ನಮ್ಮದು ಫೈನಲ್. ನಾವು ಟಾಸ್ ಟಾಸ್ ಸೋತ್ವಿ, ಬ್ಯಾಟಿಂಗ್ ಬಂತು ನಮಗೆ. ಒಳ್ಳೆ ಸ್ಕೋರ್ ಮಾಡಿದ್ವಿ ನಾವು ಫಸ್ಟು, ಅದಾದ್ಮೇಲೆ ಡಿಫೆಂಡು ಮಾಡಿದ್ವಿ. ಸೊ ಸಖತ್ತಿದೆ.
ತಮ್ಮ ಶತಕ ಶತಕ ಬಾರಿಸಿದಿರಾ, ಸೆಂಚುರಿ ಬಾರಿಸಿದ್ರಿ, ತಾವೇನ್ ಹೇಳ್ತೀರಿ ಸರ್?
ಅಂದ್ರೆ ಸೆಂಚುರಿ ಹೊಡೆದ್ರೆ ಫೈನಲ್ ಒಂದು ಮೆಮೊರೇಬಲ್ ಇವೆಂಟ್ ಏನು?
ಅಂದರೆ ಫೈನಲಲ್ಲಿ ಸೆಂಚುರಿ ಹೊಡೆಯೋದು obviously very prou proud moment ನನಗೆ. ಇನ್ನೂ ಕೂಡ ಆ, ನಾನು ಫ್ಯೂಚರಲ್ಲೂ ಹೊಡಿಬೇಕು, ಎಲ್ಲ ಫೈನಲಲ್ಲೂ ಎಲ್ಲ ಮ್ಯಾಚಸ್ Karnataka ಯಾವುದು ಯಾವುದು ನಾನು ಆಡ್ತೀನಿ, ಹೊಡಿಬೇಕು, ಗೆಲ್ಲಬೇಕಷ್ಟೆ.
ಈ ಟೂರ್ನಿಯಲ್ಲಿ ಯಾವ ಟೀಮ್ ಮೇಲೂ ಕೂಡ ಟಫ್ ಅಂತ ಅನ್ನಿಸ್ತಿಲ್ಲ ಅಂತ ಅನ್ಸುತ್ತೆ, ಎಲ್ಲವೂ ಕೂಡ ಗೆದ್ಕೊಂಡೇ ಬಂದಿರೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಂದರೆ ನಾವು ಸಖತ್ತಾಗಿ ಆಡಿದ್ದೀವಿ ಎಲ್ಲರೂ. ಫಾಸ್ಟ್ ಬೌಲಿಂಗ್ ಇರಲಿ, ಸ್ಪಿನ್ ಇರಲಿ, ಯಾವುದಾದ್ರೂ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಇರಲಿ, ನಾವು ಸಖತ್ತಾಗಿ ಮಾಡಿದ್ದೀವಿ. ನಮ್ಮ ಪ್ರಿಪರೇಷನ್ನು, ನಮ್ಮ ಮ್ಯಾನೇಜ್ಮೆಂಟು ಸಖತ್ತಾಗಿ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ ನಮ್ಮನ್ನ. So huge thanks to everybody.
ತಾವೇನ್ ಹೇಳ್ತೀರಿ ಸರ್?
ತುಂಬ ಖುಷಿ ಇದೆ. Winning after five years is a big thing, so just hoping to win the Ranji Trophy as well now.
Sir, final match ಅಲ್ಲಿ ನೀವು ಕೂಡ ಮುನ್ನೂರು ರನ್ ಮೇಲೆ ಹೋಗೋದಕ್ಕೆ ನೀವು ನಿಮ್ಮ ರನ್ ಕೂಡ ಅಮೂಲ್ಯ ಆಗಿತ್ತು.
Sir?
Three hundred above ಹೋಗೋದಕ್ಕೂ ತು- ತಮ್ಮ ಒಂದು ಬ- ಅಂದ್ರೆ ತಾವು ಬ್ಯಾಟಿಂಗ್ ಆಗಿದ್ದಕ್ಕೆ ಈಸಿ ಆಯ್ತು ಅಂತ ಆ ಮೂಮೆಂಟ್ ಹೆಂಗಿತ್ತು?
ನಮ್ಮ my speciality is batting in the death, so I think full tournament I didn't get to bat much. Finals I got to bat early, so I just made the most of it and uh, happy to have helped the team win. ಅಷ್ಟೇ ಸರ್.
Thank ಐದು ವರ್ಷಗಳ ಬಳಿಕ Karnataka Vijay Hazare Trophy ಗೆದ್ದಿದೆ. ಸೊ ಪ್ರೌಡ್ ಮೂಮೆಂಟ್ ಬಗ್ಗೆ ಹೇಳ್ಬೇಕು, ಏನು ಹೇಳ್ತೀರಿ?
ಆ, ತುಂಬಾ ಚೆನ್ನಾಗಿ ಅನ್ಸ್ತದೆ ನಮಗೆ. ಹಾರ್ಡ್ ವರ್ಕ್ ಮಾಡಿದೀವಿ, ಪ್ರಿಪ್ರೇಷನ್ಸ್ ಚೆನ್ನಾಗಿ ಮಾಡಿದೀವಿ. ಸೊ ಅದಕ್ಕೆ when we get the result for that ತುಂಬಾ ಖುಷಿ ಆಗುತ್ತೆ.
ಅಂದ್ರೆ ಫೈನಲ್ ಮ್ಯಾಚ್ ಕೂಡ ತುಂಬಾ ರೋಚಕವಾಗಿತ್ತು. ಸೊ ಮೊದಲಿಂದ ಎಲ್ಲ ತಂಡವನ್ನ ಮುನ್ನಡೆಸ್ಕೊಂಡು ಬಂದಿದ್ದೀರಾ. ಸೊ ಹೇಗೆ ಅನ್ನಿಸ್ತು ಫೈನಲ್?
ಪ್ರೆಷರ್ ಇತ್ತು, ಬಟ್ ಎಲ್ಲ ಹುಡುಗರು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಕ್ರೂಷಲ್ ಮೂಮೆಂಟ್ಸ್ ನಾವು ಗೆದ್ವಿ and once we had the momentum on our side, we look to finish the game.
Sir, Karnataka Vijay Hazare Trophy win ಆಗಿದೆ.
ಐದು ವರ್ಷದ ಬಳಿಕ ಹೇಳೋದು.
ಆಬ್ವಿಯಸ್ಲಿ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಆಮ್, obvi- ನಂತರ ನನಗೆ ಒಂಥರ ಕಮ್ ಬ್ಯಾಕ್ ಇಯರ್ ಥರ ಇತ್ತು, ಆ, ಬೇರೆ ಸ್ಟೇಟಿಗೆ ಲಾಸ್ಟ್ ಇಯರ್ ಆಡಿದ್ದು. ಸೊ ತುಂಬ ಖುಷಿ ಪಡಿಸ್ತಾ ಇದ್ದೀನಿ. ಬೇರೆ ಗಾಟ್ ಟು ವಿನ್ ಅನದರ್, ಇನ್ನೊಂದು ಟ್ರೋಫಿ ಗೆಲ್ ಗೆಲ್ಲಕ್ಕೆ ಸಿಕ್ತು ನನಗೆ Karnataka Karnataka ಗೆ. ಜಸ್ಟ್ the beginning, and ಇಲ್ಲಿಂದ ಎಷ್ಟು ಜಾಸ್ತಿ ಟ್ರೋಫೀಸ್ ಗೆಲ್ ಗೆಲ್ಬೋದು, I think it's gonna be the best thing, best feeling for me.